ಇವತ್ತಿನ ಅಧ್ಯಾಯ ಸಾಮಾನ್ಯ ಅಧ್ಯಾಯವಲ್ಲ. ಇದು ಸದ್ಗುರು ಸಿದ್ಧಾರೂಢ ಮಹಾರಾಜರ ಅತ್ಯಂತ ಪವಿತ್ರ, ಅತ್ಯಂತ ಭಾವುಕ ಮತ್ತು ಆತ್ಮವನ್ನು ಕದಲಿಸುವ ಅಧ್ಯಾಯ. ಇವತ್ತಿನ ವಿಡಿಯೋದಲ್ಲಿ ಸಾವು ಸತ್ಯ ಅಲ್ಲ ಅಂತ ಗೊತ್ತಾಗ್ತದೆ. ಯಾವ ಅಧ್ಯಾಯದಲ್ಲಿ ಗುರು ದೇಹ ತ್ಯಜಿಸಿದರೂ ಭಕ್ತರ ಹೃದಯದಲ್ಲಿ ಶಾಶ್ವತವಾಗಿ ವಾಸಿಸ್ತಾನೆ, ಆ ಐವತ್ತೈದನೇ ಅಧ್ಯಾಯದ ವಿಡಿಯೋವನ್ನು ನಾವು ಇವತ್ತು ನೋಡ್ತೀವಿ. ಸದ್ಗುರು ಸೇವೆ ಮಾಡಿದ ಮಹಾನ್ ಭಕ್ತರು ಯಾರು? ಗುರುಕೃಪೆ ಹೇಗೆ ಅವರ ಜೀವನವನ್ನು ಬದಲಿಸಿತು? ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ಶ್ರೀ ಸಿದ್ಧಾರೂಢರು ಹೇಗೆ ಮಹಾಸಮಾಧಿ ಹೊಂದಿದರು? ಈ ವಿಡಿಯೋ ಕೊನೆಯವರೆಗೂ ನೋಡಿ, ಏಕೆಂದರೆ ಈ ಕಥೆ ಕೇಳಿದ ಮೇಲೆ ನಿಮ್ಮ ಮನಸ್ಸು ಶಾಂತವಾಗ್ತದೆ, ಹೃದಯ ಭಾರವಾಗ್ತದೆ ಮತ್ತು ಸದ್ಗುರು ಸಾನ್ನಿಧ್ಯ ನಿಮ್ಮೊಳಗೆ ಅನಿಸುತ್ತದೆ. ಶ್ರೀ ಸದ್ಗುರು ಸಿದ್ಧಾರೂಢ ಮಹಾರಾಜರಿಗೆ ಜಯ ಜಯಕಾರವಿರಲಿ. ನಾನಿದ್ದೀನಿ ನಿಮ್ಮ Arun, Arun's Divine Narrative YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತಿನ ಐವತ್ತೈದನೇ ಅಧ್ಯಾಯವನ್ನು ತಿಳಿದುಕೊಳ್ಳೋಣ. ಸದ್ಗುರು ಸಿದ್ಧಾರೂಢನೇ, ನಿನಗೆ ಜಯ ಜಯಕಾರವಿರಲಿ. ನೀನು ಮುಮುಕ್ಷುವಿಗೆ ಸ್ವರೂಪಾವಸ್ಥೆಯನ್ನು ತೋರಿಸಿ ಎಲ್ಲ ಭವ್ಯ ವ್ಯಥೆಯನ್ನು ಕಳೆದು ಬಿಡುವಿ. ಇಂಥ ನಿನ್ನ ಪಾದಗಳಲ್ಲಿ ಮಸ್ತಕವನ್ನಿಟ್ಟು ನಮನ ಮಾಡುತ್ತೇನೆ. ಅತ್ಯಂತ ಮಧುರವಾಗಿರುವ ನಿನ್ನ ಚರಿತ್ರದ ಶ್ರವಣ ಮಾತ್ರದಿಂದ ಸರ್ವ ಮನೋರಥಗಳು ಸಿದ್ಧಿಸುವವು ಮತ್ತು ಈ ಜಗತ್ತಿನೊಳಗೆ ಮಾಯಾ ಮೋಹದಿಂದ ಯಾರು ಮೋಹಿತರಾಗಿರುವರೋ ಅವರ ಗಾಢವಾದ ಅಜ್ಞಾನವು ಪರಿಹಾರವಾಗುವುದು. ಈ ಹಿಂದಿನ ಅಧ್ಯಾಯದಲ್ಲಿ ನಿರೂಪಿಸುತ್ತಲ್ಲವ, ಪರಮೇಶ್ವರನು ಅವತಾರ ಧಾರಣ ಮಾಡಿ ಸಿದ್ಧಾರೂಢ ಎಂಬ ನಾಮದಿಂದ ಭೂಮಿಯ ಮೇಲೆ ಬಂದಿರುವನು. ಆತನ ಅವತಾರ ಕಾರ್ಯಕ್ಕೆ ಸಹಾಯವಾಗುವ ದೆಸೆಯಿಂದ ದೇವತೆಗಳಿಗೆ ಆಜ್ಞೆ ಕೊಟ್ಟ ಪ್ರಕಾರ ಅವರಾದರೂ ಆತನ ಕೂಡ ನರವೇಷವನ್ನು ಧಾರಣ ಮಾಡಿ ಭೂಮಿಗೆ ಬಂದಿರುವರು. ಅವರ ಅನೇಕ ಚರಿತ್ರೆಗಳಿರುವವು. ಅವುಗಳಲ್ಲಿ ಇದರಲ್ಲಿ ಬರೆದು ಗ್ರಂಥ ಸಮಾಪ್ತಿ ಮಾಡಬೇಕಾಗಿರುವುದರಿಂದ ಈ ಅಧ್ಯಾಯದಲ್ಲಿ ಗ್ರಂಥ ವಿಸ್ತಾರ ಭಯದಿಂದ ಅತ್ಯಲ್ಪವಾಗಿ ಗ್ರಂಥಕರ್ತರು ಸಿದ್ಧಾರೂಢ ಕಥಾಮೃತವನ್ನು ಬರೆದಂಥ ಗ್ರಂಥಕರ್ತರು ಶಿವರಾಮ್ ಚಂದ್ರಗಿರಿಯವರು ಬಹಳ ಸುಂದರವಾಗಿ ಈ ಅಧ್ಯಾಯದಲ್ಲಿ ವಿವರಿಸಿದ್ದಾರೆ. ಸಿದ್ಧಾರೂಢರ ಸೇವೆಗೋಸ್ಕರ ಇವರು ಜನ್ಮವೆಲ್ಲ ಯೋಚಿಸುವರು.
ಅನಂತ ಜನ್ಮಗಳಲ್ಲಿ ತಪಸ್ಸು ಮಾಡಿದ್ದು ಅದೆಲ್ಲ ಈ ಜನ್ಮಕ್ಕೆ ಪ್ರತಿಫಲವಾಗಿ ಸದ್ಗುರು ಚರಣಗಳ ಲಾಭವನ್ನು ಹೊಂದಿ ಸೇವಾ ಪ್ರೇಮವು ಉತ್ಪನ್ನವಾಯಿತು. ಇವರ ಸೇವೆಯ ಆನಂದವನ್ನು ಭೋಗಿಸುತ್ತಿದ್ದು ಸದ್ಗುರುಗಳಿಗೆ ಎರಡದೇನೂ ಬೇಡದೆ ಬೇಡುತ್ತಿರುವ ಮಾಡುತ್ತಿರುವ ಈ ಸೇವಾ ಸ್ಥಿತಿಯನ್ನು ವರ್ಣಿಸಲಿಕ್ಕೆ ಸಹಸ್ರ ಮುಖನಿಗೂ ಸಾಧ್ಯವಾಗುವುದಿಲ್ಲ. ಸಾಕಷ್ಟು ಜನ ಸದ್ಗುರುಗಳ ಸೇವೆ ಮಾಡ್ತಾ ಇದ್ದಾರೆ. ಅವರ ಸೇವೆ ಎಷ್ಟಂತ ವರ್ಣಿಸಬೇಕು? ಆ ಸದ್ಭಕ್ತರ ಭಕ್ತಿಯು ಅದ್ಭುತವಾದದ್ದು. ಯಾಕೆಂದರೆ ಸಿದ್ಧಾರೂಢ ಭಕ್ತರ ಸೇವೆ ವೇದ ವೇದಾಂತಗಳಿಗೆ ಸಿಗದಂಥ ಆ ಸದ್ಗುರುನಾಥನನ್ನು ಇವರು ತಮ್ಮ ಸದ್ಭಾವದಿಂದ ಬಂಧಿಸಿರುವರು. ಯಾವ ಆತನ ಸ್ವರೂಪವನ್ನು ವರ್ಣಿಸಲಿಕ್ಕೆ ಹೋಗಿ ಶ್ರುತಿ ಶ್ರುತಿ ಸಿದ್ಧಾಂತವು ಮೌನವಾಯಿತು ಮತ್ತು ನೇತಿ ನೇತಿ ಎಂದು ಶ್ರುತಿಗಳು ತಟಸ್ಥಾವಸ್ಥೆಯನ್ನು ಹೊಂದಿದವು. ಸ್ವರೂಪದಿಂದ ಅಂಥ ಅಂಥಾತನಾದ ಆ ಕೈಲಾಸನಾಥನು ಆಜ್ಞ ಜನರ ಉದ್ಧಾರವಾಗಿ ಸಗುಣ ರೂಪದಿಂದ ಸಿದ್ಧ ಸಮರ್ಥನಾಗಿ ಇಲ್ಲಿ ಅವತರಿಸುವರು. ಆ ಸದ್ಗುರುನಾಥನ ಅನಂತ ಚರಿತ್ರೆಗಳನ್ನು ಅತ್ಯಾದರದಿಂದ ವರ್ಣಿಸಲಿಕ್ಕೆ ನನ್ನ ನನ್ನ ಅಲ್ಪಮತಿಯ ಸಾಲದಂತ ಇಲ್ಲಿಗೆ ಸಾಕು ಮಾಡಿರ್ತೇನೆ. ಸದ್ಗುರು ಭಕ್ತರ ಎಲ್ಲ ನಾಮಗಳನ್ನು ಸಂತೋಷಪಡಿಸಬೇಕೆಂದು ನಾನು ಸದ್ಭಾವದಿಂದ ನಿವೇರಿಸುವುದು. ಇಲ್ಲಿ ನಿರೂಪಿಸ್ತಕ್ಕಂಥ ಎಲ್ಲ ವಿಷಯಗಳು ಗ್ರಂಥಕರ್ತರು ಬರೆದದ್ದಾಗಿರುತ್ತದೆ. ಸಿದ್ಧಾರೂಢ ಕಥಾಮೃತ ಎಷ್ಟೋ ಜನರಿಗೆ ಓದಲಾಗುವುದಿಲ್ಲ. ಆಧುನಿಕ ಯುಗದಲ್ಲಿ, ಡಿಜಿಟಲ್ ಯುಗದಲ್ಲಿ ಎಲ್ಲರಿಗೂ ಸಿದ್ಧಾರೂಢ ಚರಿತ್ರೆ ತಿಳಿಯಲಿ, ಅವರಿಗೂ ಕೇಳಿಸುವ ಉದ್ದೇಶದಿಂದ ಈ ನನ್ನ ಸದ್ಗುರುವಿಗೆ ಸದ್ಗುರುವಿಗಾಗಿ ಸಣ್ಣ ಸೇವೆಯನ್ನು ಮಾಡ್ತಾ ಇದ್ದೇನೆ. ಪ್ರಥಮದಲ್ಲಿ ಕೀರ್ತನೆಯ ಧ್ವಜವನ್ನೇರಿಸಿದ ಅನಂತ ಮಹಾರಾಜರು ಸದ್ಗುರುನಾಥರ ಸಮ್ಮುಖದಲ್ಲಿ ನಿಂತು ಕೀರ್ತನೆ ಮಾಡುವಾಗ ಶ್ರೋತ್ರ ಜನರುಗಳೆಲ್ಲರೂ ಬಹು ಪ್ರೇಮ ಕಲ್ಲೋಲದಲ್ಲಿ ಮುಳುಗಿ ದೇಹ ಭಾವವನ್ನು ಮರಿತಾ ಇದ್ರು. ಈತ ಬಹುಕಾಲ ಸದ್ಗುರುಗಳ ಸಂಗಡ ನಿಕಟವಾಸ ಮಾಡ್ತಾ ಇದ್ದು ಅವರ ಸೇವೆ ಮಾಡುತ್ತಾ ಗುರುಪಾದದಲ್ಲಿ ಕೈಲಾಸವನ್ನು ಹೊಂದಿದನು. ರಾಮದಾಸನ ಕೀರ್ತನವನ್ನಾದರೂ ಅದ್ಭುತ ಪ್ರೇಮದಾಯಕವಾಗ್ತಾ ಇರ್ತಾ ಇತ್ತು. ಶ್ರೋತ ವಕ್ತರಿಗೆ ನೇತ್ರಗಳಿಂದ ಅಶ್ರುಪಾತ ಮಾಡಿಸುವಂಥದ್ದಾಗಿತ್ತು. ಇವನ ಕೀರ್ತನದಲ್ಲಿ ಆನಂದವು ಉಕ್ಕೇರಿ ಸದ್ಗುರುನಾಥನಾದರೂ ತಲ್ಲೀನ ಚಿನ್ನದ ಚಿಂತರ ಚಿತ್ತರಾಗ್ತಾ ಇದ್ರು. ಮಿಶ್ರಕೋಟಿ ಶಂಕರಶಾಸ್ತ್ರಿಯು ಪ್ರತಿ ವರ್ಷ ಕಾರ್ತಿಕ ಪೌರ್ಣಿಮೆಯು ಸಮಾಪ್ತವಾಗುವಂತೆ ಏಳು ದಿನ ಭಾಗವತ ಪುರಾಣವನ್ನು ಪ್ರತಿಪಾದನೆ ಮಾಡುತ್ತಾರೆ. ಕೃಷ್ಣಶಾಸ್ತ್ರಿಯು ಭಾಗವತ ಪ್ರತಿಪಾದನವಾದರೂ ಅತ್ಯಂತ ಪ್ರೇಮಯುಕ್ತವಾಗಿದ್ದು ಶ್ರವಣ ಮಾತ್ರದಿಂದ ಸರ್ವರಲ್ಲಿಯೂ ತಲ್ಲೀನರಾಗಿ ದೇಹ ವಿಸ್ಮೃತಿಯನ್ನು ಹೊಂದುತ್ತಿದ್ದರು. ಸದ್ಗುರುನಾಥನು ಇವರ ಸೇವೆ ತೆಗೆದುಕೊಳ್ಳುವಾಗ ಬಹಳ ಆನಂದ ಪಡ್ತಾ ಇದ್ರು.
ಎಂದು ಅವರ ನಾಮಗಳನ್ನು ಇಲ್ಲಿ ನಿರೂಪಿಸಲಿಕ್ಕೆ ಸದ್ಗುರುಗಳು ಪ್ರೇರೇಪಿಸಿದರು ಅನ್ಬೋದು. ಬಾಬಾ ಕೃಷ್ಣ ಗರ್ದೆ ಇವರು ಶ್ರೀ ಸಿದ್ಧಾರೂಢರ ಮೇಲೆ ಅತ್ಯಂತ ಪ್ರೇಮವುಳ್ಳವರಾಗಿದ್ದರು. ಅದ್ಭುತವಾದ ಕೀರ್ತಿ, ಸಿದ್ಧಾರೂಢರ ಕೀರ್ತಿಯನ್ನು ವರ್ಣಿಸಿ ಅನೇಕ ಕವಿತೆಗಳನ್ನು ಮಾಡಿದರು. ಇದಲ್ಲದೆ ಸದ್ಗುರುಗಳ ಮುಂದೆ ವೇದಾಂತ ಗ್ರಂಥಗಳನ್ನು ಬಹು ವಿಶದವಾಗಿ ಪ್ರತಿಪಾದಿಸುತ್ತಿರಬೇಕಾದರೆ ಸ್ತ್ರೀ ಪುರುಷರ ಬಾಲಕರಿಗೆ ಸಹ ಚಿತ್ತದ ಮೇಲೆ ಉತ್ತಮ ಪರಿಣಾಮವಾಗ್ತಾ ಇತ್ತು. ಬಾಳ ದೀಕ್ಷಿತನು ಘನಪಂಡಿತನಂತಿರ್ತಿದ್ದ. ಶ್ರೀ ಸಿದ್ಧರ ಮುಂದೆ ಬ್ರಹ್ಮಸ್ತೋತ್ರ, ಶಂಕರ ಭಾಷ್ಯವನ ಬಹು ಸುಲಭವಾಗಿ ತಿಳಿಯುವಂತೆ ಅರ್ಥ ತೆಗೆದು ಹೇಳ್ತಾ ಇದ್ದ. ಪಾದಶಾಸ್ತ್ರಿ ಉಪಾಧ್ಯಾಯನಾದರೂ ಭಾಷ್ಯ ಭಾಷ್ಯ ನಿರೂಪಿಸುವಾಗ ಅಂತ್ಯದ ಅಂತ್ಯದ ಅತ್ಯಂತದ ವಿಶದವಾಗಿ ಹೇಳಿ ಎಲ್ಲರಿಗೂ ಹೃದ್ಗತವಾಗಿ ಆನಂದ ಉಂಟಾಗುವಂತೆ ಮಾಡ್ತಾ ಇದ್ರು. ವಿರೂಪಾಕ್ಷ ಶಾಸ್ತ್ರಿಯು ಸದ್ಗುರುಗಳ ಸಮ್ಮುಖದಲ್ಲಿ ನಿತ್ಯ ಪುರಾಣ ಹೇಳ್ತಾ ಇದ್ರು. ಮಹಾಭಾರತವನ್ನು ಬಹು ಸುರಸಂಗವಾಗುವಂತೆ ಹೇಳಿ ಶ್ರೋತ್ರ ಜನರ ಮನಸ್ಸಿಗೆ ಸಮಾಧಾನ ಉಂಟು ಮಾಡ್ತಾ ಇದ್ರು. ಮತ್ತು ಪ್ರತಿಯೊಂದು ಉತ್ಸವದ ದಿವಸ ಅತ್ಯಾದರದಿಂದ ಕೀರ್ತನೆ ಮಾಡ್ತಾ ಇದ್ರು. ಸದ್ಗುರುಗಳಾದರೂ ಸಂತುಷ್ಟರಾಗಿ ಆತರನ್ನ ಬಹು ಪ್ರೇಮದಿಂದ ನಡೆಸ್ತಾ ಇದ್ರು. ಗೋವಿಂದ ಸಂತ ಹಳಿಯಾಕರ ಮಹಾವೈರಾಗ್ಯಶಾಲಿ. ತನ್ನ ಸ್ತ್ರೀ ಸಮೇತವಾಗಿ ಬಂದು ಸದ್ಗುರುವರನ ಸೇವೆಯನ್ನು ಮಾಡ್ತಾ ಇದ್ದ. ಆತನ ಸದ್ಗುರು ಮುಂದೆ ಕೀರ್ತನೆ ಮಾಡಿ ಉದರ ನಿರ್ವಹಣಾರ್ಥ ಭಿಕ್ಷೆ ಬೇಡ್ತಾ ಇದ್ದ. ಆಗ ಬೆಂಗಳೂರಿನಿಂದ ಭಕ್ತ ಜನರು ಬಂದು ಸದ್ಗುರುನ ಕುರಿತು ಪ್ರಾರ್ಥಿಸ್ತಾರೆ. ಹೇ ಪ್ರಭು, ನಮ್ಮೂರಿನಲ್ಲಿ ಅನುದಿನ ಕೀರ್ತನೆ ಮಾಡುವ ಸಲುವಾಗಿ ತಮ್ಮಲ್ಲಿಂದ ಒಬ್ಬ ಸಜ್ಜನನನ್ನು ನಮ್ಮಲ್ಲಿ ಕಳಿಸಬೇಕು ಅಂತ. ಆತನ ಮುಖದಿಂದ ನಾವು ಕೀರ್ತನೆ ಕೇಳಿ ಉದ್ಧಾರ ಆಗುವೆವು. ನಿಮ್ಮ ಅದ್ಭುತವಾದ ಕೀರ್ತಿಯನ್ನು ವರ್ಣಿಸುವ ಉದ್ದೇಶ ಇತರ ಊರುಗಳಿಗೆ ಸಂತರನ್ನು ನೀವು ಕಳಿಸುತ್ತೀರಿ. ಈಗ ನಮ್ಮ ಕಡೆ ಹಳಿಯಾಳ ಸಂತರನ್ನು ಕಳಿಸಿಕೊಟ್ಟು ನಮ್ಮ ಮೇಲೆ ಕೃಪಾವಂತರಾಗಿರಿ. ಈ ಪ್ರಕಾರ ಆ ಜನರ ವಚನವನ್ನು ಕೇಳಿ ಗೋವಿಂದ ಸಂತನನ್ನು ಕುರಿತು ಸದ್ಗುರುಗಳು ಹೇಳ್ತಾರೆ, ಸಂತನೇ, ನೀನು ಬೆಂಗಳೂರಿಗೆ ಹೋಗಿ ಅಲ್ಲಿ ನಿತ್ಯ ಕೀರ್ತನೆಯನ್ನು ಮಾಡುವಂಥವನಾಗು. ಜನರಿಗೋಸ್ಕರ ಸದ್ಗುರು ಕೀರ್ತಿಯನ್ನು ಹಗಲು ರಾತ್ರಿ ನಾಮಸ್ಮರಣೆ ಬೋಧಿಸುತ್ತಿರು. ಇದರಿಂದ ಅವರು ಉತ್ತಮವಾದ ಭಕ್ತಿಯುತರಾಗಿ ಸಹಜವಾಗಿ ಉದ್ಧಾರವಾಗ್ತಾರೆ. ಹಾಗೆಯೇ ಆತನು ಬೆಂಗಳೂರಿಗೆ ಹೋಗಿ ಅಲ್ಲಿ ಕೀರ್ತನೆ ಮಾಡುತ್ತಿರುವಾಗ ಸರ್ವ ಶ್ರೋತ್ರ ಜನರು ಆನಂದ ಭರಿತರಾಗುವರು. ಅವರೊಳಗೆ ಸದ್ಗುರು ಭಕ್ತಿ ವಿಶೇಷ ಬೆಳೆದು ಸರ್ವಸ್ಥರು ಸದ್ಗುರು ದರ್ಶನವನ್ನು ಇಚ್ಛಿಸುವರು. ಆಗ ಭಕ್ತರನ್ನೆಲ್ಲ ಕರ್ಕೊಂಡು ಗೋವಿಂದದಾಸ ಬೆಂಗಳೂರಿನಿಂದ ಸಿದ್ಧಾರೂಢರ ಬಳಿಗೆ ಬಂದು ಸಿದ್ಧರ ದರ್ಶನದಿಂದ ಸರ್ವರಿಗೂ ಆನಂದಗೊಳಿಸಿ ಅವರನ್ನು ಸ್ವಸ್ಥಾನಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದ. ಬ್ರಹ್ಮೀಮೂರ್ತರಾದಂಥ ಷಣ್ಮುಖ ಸ್ವಾಮಿಯವರು ಪೂರ್ವದಲ್ಲಿ ಬಹುಕಾಲ ಸದ್ಗುರುಗಳ ಬಳಿಯಲ್ಲಿ ಇರ್ತಾ ಇದ್ರು. ಸದ್ಗುರು ಮುಖದಿಂದ ನಿತ್ಯ ವೇದಾಂತ ಶ್ರವಣ ಮಾಡುತ್ತಾ ಅವರು ಜ್ಞಾನವಂತರಾಗಿದ್ದರು. ಬಹುಕಾಲ ಅಲ್ಲೇ ಇದ್ದು ವಿಜಯಪುರಕ್ಕೆ ಹೋಗಿ ಅಲ್ಲಿ ಒಂದು ಸ್ಥಾನದಲ್ಲಿ ಆಸನ ಹಾಕಿ ಹದಿನಾಲ್ಕು ವರ್ಷ ತನಕ ಕುಳಿತಿದ್ರು. ಕುಳಿತಲ್ಲಿ ಅವರು ಹದಿನಾಲ್ಕು ವರ್ಷ ಕುಳಿತಿದ್ರು. ಅಲ್ಲೇ ಅನ್ನ ಪಾನಾದಿಗಳನ್ನು ಸೇವಿಸ್ತಾ ಇದ್ರು. ಅಖಂಡ ಆತ್ಮಧ್ಯಾನ ಮಾಡುತ್ತಾ ಅವರೂ ಕೂಡ ಮೌನಧಾರಣ ಮಾಡಿ ಕಠಿಣವಾದ ಯೋಗ ಸಾಧನೆಯನ್ನು ಮಾಡಿದರು. ಆಮೇಲೆ ಹೊರಗೆ ಬಂದು ಮುಮುಕ್ಷು ಜನರಿಗೆ ವೇದಾಂತವನ್ನು ವಿವರಿಸಿ ಅಂತರದೊಳಗೆ ಜ್ಞಾನ ಪ್ರಕಟವಾಗುವಂತೆ ಅನುಗ್ರಹಿಸ್ತಾ ಇದ್ರು. ವಿಜಯಪುರದಲ್ಲಿ ಅವರ ಮಠದಲ್ಲೂ ಈಗಲೂ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಮಹಾವೈಭವದಿಂದ ಉತ್ಸವ ನಡೆಯುತ್ತದೆ. ರಾಮಾಚಾರ್ಯ ಕಡಲಾಸ್ಕರ ಎಂಬುವನು ಸಿದ್ಧ ಪೂಜೆಯ ಮಂತ್ರಗಳನ್ನು ಅನೇಕ ಸದ್ಗುರು ಸ್ತೋತ್ರಗಳನ್ನು ರಚಿಸಿ ಸಿದ್ಧರಾಯರನ್ನು ಸೇವಿಸಿದನು. ಪ್ರತಿ ವರ್ಷ ಸಿದ್ಧಾರೂಢ ಸ್ವಾಮೀಜಿಯವರ ಬಳಿಗೆ ಸದಾಶಿವಪ್ಪ ಇಟಗಿ ಎಂಬಾತನು ತನ್ನ ಭಜನಾ ಮಂಡಳಿ ಸಮೇತ ಉತ್ಸವಗಳಿಗೋಸ್ಕರ ಬರ್ತಾ ಇದ್ದ. ಸಿದ್ಧ ಸದ್ಗುರು ಪಾದದಲ್ಲಿ ಅನನ್ಯ ಭಕ್ತಿಯುಳ್ಳ ಅಣ್ಣಿಗೇರಿಯ ತೋಟಪ್ಪ ದೇಸಾಯಿ ಎಂಬಾತ ಪ್ರತಿ ವರ್ಷ ತನ್ನ ಊರಲ್ಲಿ ಸದ್ಗುರುಗಳ ಉತ್ಸವವನ್ನು ಮಾಡ್ತಾ ಇದ್ದ. ಬಹುಕಾಲದಿಂದ ಸದ್ಗುರು ಸೇವಾ ಮಾಡ್ತಾ ಇದ್ದ. ಕಾಶಿನಾಥನಂತ ಕಾಶಿನಾಥ ಪಂತ ಛತ್ರಿ ಎಂಬಾತನು ಅನೇಕ ಮಂದಿಯನ್ನು ಕರ್ಕೊಂಡು ಇಲ್ಲಿಗೆ ಜಾತ್ರೆಗೆ ಬಂದು ಸರ್ವರಿಗೂ ಸದ್ಗುರು ದರ್ಶನ ಮಾಡಿಸ್ತಿದ್ದ. ವಿರಕ್ತನಾಗಿರುವ ಸಿದ್ದರಾಮಯ್ಯ ಸ್ವಾಮಿ ಎಂಬಾತನು ಶ್ರೀ ಸಿದ್ಧರ ಮುಖದಿಂದ ವೇದಾಂತ ಶ್ರವಣ ಮಾಡಿ ದೇಶ ದೇಶಗಳಲ್ಲಿ ಹೋಗಿ ಭಕ್ತ ಜನರಿಗೆ ಬೋಧಿಸಿ ಅವರ ಅಜ್ಞಾನವನ್ನು ಕಳೆಯುವನು. ಶಿವರಾತ್ರಿ ಮತ್ತು ಶ್ರಾವಣ ಜಾತ್ರೆಯಲ್ಲಿ ಪ್ರತಿ ಸೋಮವಾರ ಪೂಜೆ ಮಾಡುವಾಗ ಪೂಜಾ ಕಾರ್ಯಕ್ಕೆ ಸಹಾಯ ಮಾಡುವ ಜನರ ಹೆಸರು ಹೀಗಿರ್ತವೆ. ತುಕ್ಕಪ್ಪ ಸಪಾರ ಎಂಬುವನು ಪ್ರಮುಖನು. ಇತರರು ತುಳಜಪ್ಪ, ಮುಗಿಸಿಕೊಂಡಿ, ಮಲ್ಲಾರ, ಗೋವಿಂದ, ತುಕಾರಾಮ ಇವರೆಲ್ಲರೂ ಅತ್ಯಂತ ಪ್ರೇಮದಿಂದ ಸೇವೆ ಮಾಡ್ತಾಯಿದ್ರು. ಸಿದ್ದಪ್ಪ ಉಜ್ಜಣ್ಣನವರ ಎಂಬಾತನೇ ಮುಖ್ಯ ಪೂಜಾರಿಯು. ಈತನ ಮನೆಗೆ ಸದ್ಗುರುಗಳು ನಿತ್ಯ ಹೋಗಿ ರಾತ್ರಿ ಕಾಲದಲ್ಲಿ ಅಲ್ಲೇ ಇರ್ತಿದ್ರು. ಭಜನೆ ಶಾಸ್ತ್ರ ವಗೈರೆ ಅಲ್ಲೇ ನಡೆಸ್ತಾ ಇದ್ರು. ಮೇಲೆ ಹೇಳಿದಂಥ ಎಲ್ಲರೂ ಉತ್ಸವ ಕಾಲದಲ್ಲಿ ತಮ್ಮ ಕೆಲಸಗಳನ್ನು ಬಿಟ್ಟು ರಾತ್ರಿ ಹಗಲು ಎನ್ನದೇ ಸದ್ಗುರು ಮಠದಲ್ಲಿ ಇದ್ದು ಅತೀ ಕಠಿಣವಾದ ಸೇವೆಯನ್ನು ಮಾಡ್ತಾಯಿದ್ರು. ಅಕ್ಕಲಕೋಟೆ ಶರಣಪ್ಪನವರು. ಅಕ್ಕಲಕೋಟೆ ಶರಣಪ್ಪರ ವಿನಃ ಸಿದ್ಧಾರೂಢರ ಚರಿತ್ರೆ ಪೂರ್ಣ ಆಗುವುದಿಲ್ಲ ಅಂತ ನಾನು ಹಿಂದೆ ಹೇಳಿದ್ದೆ. ಅಕ್ಕಲಕೋಟೆ ಶರಣರು ದೇಶ ವಿದೇಶಗಳಲ್ಲಿ ಸುತ್ತಿ ಕೀರ್ತನೆಯನ್ನು ಮಾಡಿ ಸಿದ್ಧಾರೂಢರ ನಾಮವನ್ನು ಹೇಳ್ತಾ ಇದ್ರು, ಸಿದ್ಧಾರೂಢರ ಚರಿತ್ರೆ ಹೇಳ್ತಾ ಇದ್ರು. ಈಗಲೂ ಕೂಡ ಸಾಕಷ್ಟು ಕಡೆ ಸಿದ್ಧಾರೂಢರ ಕೀರ್ತಿ ಹೆಚ್ಚಿದೆ ಅಂತಂದರೆ ಅದು ಅಕ್ಕಲಕೋಟೆ ಶರಣಪ್ಪರೇ ಕಾರಣ ಅಂತ ಹೇಳ್ಬೋದು. ಇನ್ನು ಭ್ರಮೀಭೂತರಾದ ಸೇವಕರು ಯಾರ್ಯಾರಂದರೆ ಶಿವಯ್ಯ, ಸಂಗಪ್ಪ, ಗೋರಖನಾಥ, ಸಿದ್ದಯ್ಯ, ಗಂಗಪ್ಪ, ಗಣಪ್ಪ ಇವರೆಲ್ಲರೂ ಸದ್ಗುರುಗಳ ನಿಕಟವಾಸದಲ್ಲಿದ್ದು ಬಹು ಸೇವಾ ಮಾಡ್ತಾಯಿದ್ರು. ಮಹಾಸಂಪತ್ ಸದ್ಭಕ್ತನಾದಂಥ ವಿರೂಪಾಕ್ಷ ಕಾತರ್ಕಿ ಎಂಬಾತನೇ ಸೋಮವಾರ ಪೂಜೆಯ ಉತ್ಪಾದಕನಿರುವನು. ಇವನು ಬಹಳ ಮಂದಿಯನ್ನು ಕೂಡಿಸಿ ನಿತ್ಯ ಪ್ರಾತಃ ಕಾಲದಲ್ಲಿ ಸದ್ಗುರು ಸ್ಥಾನಕ್ಕೆ ಬಂದು ಕಠಿಣವಾದ ಸೇವಾ ಕೆಲಸವನ್ನು ಮಾಡುವನು.
ಸುಮತಿಯಾದ ನಿರ್ಪಾದಪ್ಪ ದೊಡವಾಡ ಎಂಬುವನು ಸದ್ಗುರುಗಳ ಮೇಲೆ ದೃಢವಾದ ಭಕ್ತಿಯುಳ್ಳವನಾಗಿ ತನ್ನ ಮನೆ ಕೆಲಸಗಳನ್ನು ಬಿಟ್ಟು ಮಠದ ಕೆಲಸಗಳಲ್ಲಿ ಬಹು ಜಾಗ್ರತೆಯಿಂದ ಮಾಡಿಸುವನು. ನಿತ್ಯ ಮಠದಲ್ಲಿದ್ದು ಸೇವಾ ಮಾಡುತ್ತಿರುವವರನ್ನು ಅವರಂದರೆ ರಮಾನಂದ, ಮಂಗೇಶ, ಗೋವಿಂದ ಮುಂತಾದವರು ಬಹು ಸೇವೆ ಮಾಡ್ತಾಯಿದ್ರು. ಪಾಕಶಾಲೆಯಲ್ಲಿ ಕಠಿಣ ಸೇವೆ ಮಾಡುವವರು ಯಾರಂದರೆ ಮುಖ್ಯವಾಗಿ ಶಿವಬಸಪ್ಪ, ರಾಚಪ್ಪ. ಇವರು ತಮ್ಮ ಮನೆಯನ್ನು ಬಿಟ್ಟು ಅಲ್ಲೇ ಇರ್ತಾಯಿದ್ರು, ಅಡುಗೆ ಮನೆಯಲ್ಲಿ ಇರ್ತಾಯಿದ್ರು. ಅತ್ಯಾದರಿಂದ ಸೇವೆ ಮಾಡ್ತಾ ಇರುವರು. ಶಿವಭಕ್ತನಾದಂಥ ಚನ್ನಬಸಪ್ಪ ಶೆಟ್ಟರ್ ಎಂಬಾತನು ಸದ್ಗುರುಗಳ ಮಹಾವೈಭವದಿಂದ ತನ್ನ ಗ್ರಾಮದ ಮಂಟೂರಿಗೆ ಕರ್ಕೊಂಡು ಹೋಗಿ ಪೂಜೆ ಮಾಡ್ತಾ ಇದ್ದ. ಆ ಸಮಯದಲ್ಲಿ ಹುಬ್ಬಳ್ಳಿಯ ಭಕ್ತರು ಸದ್ಗುರು ತೀರ್ಥದ ವಿನಃ ಅನ್ನ ಸೇವಿಸಲಿಕ್ಕಿಲ್ಲವೆಂಬಂತೆ ಮೂರು ದಿವಸಗಳ ತನಕ ಉಪವಾಸ ಕೊಡ್ತಿದ್ರು. ಆಗ ಸದ್ಗುರುಗಳು ಹುಬ್ಬಳ್ಳಿ ಭಕ್ತರ ಒಪ್ಪಿಗೆ ಇಲ್ಲದೆ ಇತರ ಗ್ರಾಮಗಳಿಗೆ ಹೋಗುವುದಿಲ್ಲ ಅಂತ ನೇಮ ಮಾಡಿದರು. ವಸಂತರಾವ್ ದಾಬೋಳ್ಕರ್ ಎಂಬಾತನು ಸಿದ್ಧಾರೂಢ ವಿಜಯ ಎಂಬ ಸದ್ಗುರು ಚರಿತ್ರವನ್ನು ಛಾಪಿಸಿ ಪಾದಕ್ಕೆ ಅರ್ಪಿಸಿದ. ಮತ್ತು ಪರಶುನಾಭ ಪರಶುರಾಮ ಸಬನೀಸ್ ಎಂಬಾತನು ಮಾಡಿದ ಮರಾಠಿ ಗದ್ಯ ಚರಿತ್ರವನ್ನು ವಸಂತರಾಯನು ಛಾಪಿಸಿ ಸದ್ಗುರುಗಳಿಗೆ ಅರ್ಪಿಸಿದನು. ಈ ಪ್ರಕಾರ ನಿಷ್ಕಾಮ ಸೇವೆಗೋಸ್ಕರ ಧನವನ್ನು ಯಾಚಿಸುವರು ಯೋಚಿಸುವನು. ಈ ದಾಬೋಳ್ಕರ್ ಬಂಧುಗಳು ತಮ್ಮ ನಿಸ್ಸೀಮ ಭಕ್ತಿಯಿಂದ ಸದ್ಗುರುವರನ್ನು ಸಂತೋಷಪಡಿಸ್ತಾರೆ. ಗೋಕುಳಬಾಯಿ ಗೋವೇಕರ್ ಎಂಬುವಳು ಪ್ರಬಂಧ ರೂಪಕವಾಗಿ ಅತೀ ಮನೋಹರವಾಗಿರುವ ಶ್ರೀ ಸಿದ್ಧಾರೂಢರ ಪೂರ್ವಚರಿತ್ರವನ್ನು ಮಹಾರಾಷ್ಟ್ರ ಅಂದರೆ ಮರಾಠಿ ಭಾಷೆಯಲ್ಲಿ ರಚಿಸಿದರು. ಗೋವೆಯಲ್ಲಿ ಈಕೆಯು ಸಿದ್ಧ ಮೂರ್ತಿಯನ್ನು ಸ್ಥಾಪಿಸಿ ಅನೇಕ ಸಾಧು ಸತ್ಪುರುಷರನ್ನು ಕರೆಸಿ ಪ್ರತಿ ವರ್ಷ ಏಳು ದಿನಗಳ ತನಕ ಮಹೋತ್ಸವದಿಂದ ಸದ್ಗುರು ಪೂಜೆಯನ್ನು ಮಾಡುವರು. ಬೆಳ್ಳಿಗಟ್ಟಿ ಬಸವಂತ ಸಾಧು ಇವರು ಶ್ರೀ ಸಿದ್ಧ ಚರಿತ್ರವನ್ನು ಕನ್ನಡ ಭಾಮಿನಿ ರೂಪದಿಂದ ಭಕ್ತಿ ಜ್ಞಾನ ವೈರಾಗ್ಯ ರಸಭರಿತವಾಗಿಯೂ ಬಹು ಮನೋಹರವಾಗಿಯೂ ರಚಿಸಿದ್ದಾರೆ. ಕೊಲ್ಲಾಪುರ ವಾಸಿಯಾದಂಥ ಲಕ್ಷ್ಮಣಪ್ಪ ಖಮಿತ್ಕರ್ ಎಂಬಾತನು ತನ್ನ ಪುತ್ರನಿಗೆ ಮಹಾ ವಿಷಮ ಜ್ವರ ಪ್ರಾಪ್ತವಾದಾಗ ಸದ್ಗುರುಗಳಿಗೆ ಭೇಟಿಯಾಗಿ ಅನ್ನಛತ್ರದಲ್ಲಿ ವಿಶೇಷ ಸೇವೆಯನ್ನು ಮಾಡುತ್ತಿರುವನು. ಸಿದ್ಧ ಭಕ್ತರಾದ ಸಂಕಪ್ಪ ಮತ್ತು ಹುಚ್ಚಪ್ಪ ಇವರು ಸದ್ಗುರುಗಳನ್ನು ತಮ್ಮ ಸ್ವಗ್ರಾಮಕ್ಕೆ ಗೋಪನಕೊಪ್ಪಕ್ಕೆ ಕರ್ಕೊಂಡು ಹೋಗಿ ಬಹು ವೈಭವದಿಂದ ಪೂಜಿಸಿ ಸಂತೋಷಪಡಿಸ್ತಾ ಇದ್ರು. ಹುಬ್ಬಳ್ಳಿ ಪರಪ್ಪನು ಅಮರಣ ಸದ್ಗುರು ಸೇವಾ ಮಾಡುತ್ತಿದ್ದು ಸಿದ್ಧ ಚಿಂತನೆ ಮಾಡುತ್ತಾ ಪ್ರಾಣವನ್ನು ತ್ಯಜಿಸಿದರು. ಆತ ಮಾಡತಕ್ಕಂಥ ಸೇವೆ ಅವನ ಪುತ್ರರು ಮಾಡುತ್ತಾರೆ. ಖಂಡಪ್ಪ ಮತ್ತು ದಿವ್ಟಿ ಇವರ ಮನೆಯಲ್ಲಿ ಸರ್ವರು ಅನನ್ಯ ಸದ್ಭಕ್ತರು, ಎಲ್ಲರೂ ಸದ್ಗುರುವಿನ ಭಕ್ತರು. ತನುಮನ ಧನಗಳನ್ನು ಉತ್ಸವ ಕಾಲದಲ್ಲಿ ಸದ್ಗುರು ಸೇವೆಯಲ್ಲಿ ಯೋಚಿಸುವರು. ಮೌನೀಭುವ ಮೌನವನ್ನು ಧರಿಸಿ ಬಹು ಪ್ರೇಮದಿಂದ ಸದ್ಗುರು ಸೇವೆಯನ್ನು ಮಾಡುವರು. ಶ್ರೀ ಸಿದ್ಧರಿಗೆ ಜ್ವರ ಬಂದಿರುವಾಗ ಮೂರು ದಿನ ತನಕ ಅನ್ನ ಪಾನಾದಿಗಳನ್ನು ತ್ಯಜಿಸಿ ನಿದ್ರಾಚಲನಾದಿಗಳಿಲ್ಲದೆ ನೆಟ್ಟಗೆ ನಿಂತುಕೊಂಡು ಭಯಂಕರವಾದ ತಪಸ್ಸನ್ನು ಮಾಡಿದ. ಸದ್ಗುರುಗಳ ಜ್ವರ ಬಿಟ್ಟು ಆಹಾರ ಸೇವಿಸಿದೆ ಅಂದರೆ ಮೇಲೆ ತಾನು ಭಿಕ್ಷೆಗೆ ಹೋಗ್ಬಿಟ್ಟ.
ಇದಾದ ಒಂದು ವಾರದಲ್ಲಿಯೇ, ಅಂದರೆ ಶಾಲಿವಾಹನ ಶಕೆ ಹದಿನೆಂಟುನೂರ ಐವತ್ತೊಂದು ಶುಕ್ಲನಾಮ ಸಂವತ್ಸರ ಶ್ರಾವಣ ಬಹುಳ ಪಾಡ್ಯಮಿ ದಿನಾಂಕ ಇಪ್ಪತ್ತೊಂದು ಎಂಟು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ಸಿದ್ಧ ಸದ್ಗುರುಗಳು ಸಿದ್ಧಾರೂಢರ ಪವಿತ್ರಾವತಾರವು ಪೂರ್ಣವಾಯಿತು. ನಿತ್ಯಾನಂದ ಪೂರ್ಣಸ್ಥಿತಿಯು ಸಿದ್ಧರ ಪುಣ್ಯತಿಥಿಯನ್ನು ಸಮಸ್ತ ಭಕ್ತಜನರು ಅವರ ದಿವ್ಯ ಚರಿತ್ರೆಯಂ ಪ್ರೇಮದಿಂದ ಸ್ಮರಿಸುತ್ತಾ ಅತ್ಯಂತ ಶ್ರದ್ಧೆಯಿಂದ ಆಚರಿಸುತ್ತಿರುವರು. ಇದರಿಂದ ಸರ್ವ ದೋಷಗಳು ಓಡಿ ಹೋಗುವವು, ದೇಹ ಬುದ್ಧಿಯು ನಾಶವಾಗುವುದು. ಪರಮಾತ್ಮನು ಚೈತನ್ಯ ಘನನು ಆದ ಸದ್ಗುರುವು ಭಕ್ತರ ಹೃದಯದಲ್ಲಿ ತಾನೇ ಪ್ರಕಟವಾಗುವನು. ಅವರನ್ನು ಭವಸಾಗರದಿಂದ ತಾರಿಸುವನು. ಅವರ್ಣನೀಯವಾದ ಆನಂದವನ್ನು ಹೊಂದಿಸಿ ಪೂರ್ಣ ಬ್ರಹ್ಮ ಸ್ವರೂಪದಲ್ಲಿರಿಸುವನು. ಸದ್ಗುರು ಸೇವೆಯನ್ನು ಬಹು ಆದರದಿಂದ ಮಾಡುವ ಇನ್ನೂ ಅನೇಕ ಅನೇಕ ಜನ ಸೇವಕರಿರುವರು. ಅಂತ ಎಲ್ಲ ಸೇವಕರನ್ನ ಮತ್ತೊಮ್ಮೆ ನಾವು ಸ್ಮರಿಸೋಣ. ಅವರೆಲ್ಲರೂ ಸದ್ಗುರು ಕೃಪೆಗೆ ಪಾತ್ರರಾಗಿ ತಮ್ಮ ಉದ್ಧಾರ ಮಾಡಿಕೊಂಡಿದ್ದಾರೆ. ಅನೇಕ ಜನ್ಮಗಳ ತಪವು ಅಪಾರವಾಗಿದ್ದರಿಂದ ಇವರಿಗೆಲ್ಲ ಸದ್ಗುರ ಪ್ರೇಮವೂ ಉಂಟಾಯಿತು. ಸಿದ್ಧ ಸದ್ಗುರುವು ಭಕ್ತರ ಅಮೂಲ್ಯವಾದ ರತ್ನವೆಂದು ಆತನ ಸೇವೆಯಿಂದ ತಮ್ಮ ಸರ್ವ ತಾಪಗಳು ಪರಿಹಾರ ಮಾಡಿಕೊಂಡು ಅವರು ಆನಂದಯುಕ್ತರಾಗಿರುವರು. ಇಂಥ ಸದ್ಗುರು ಸಿದ್ಧಾರೂಢರ ಚರಿತ್ರೆಯನ್ನು ಬರೆದಂಥ ಶ್ರೀ ಶಿವರಾಮ್ ಚಂದ್ರಗಿರಿ ಶಿವದಾಸಕೃತ ಇವರನ್ನು ನಾವು ಸ್ಮರಿಸಲೇಬೇಕು. ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರ ಮಠ ಟ್ರಸ್ಟ್ ಕಮಿಟಿ, ಶ್ರೀ ಸಿದ್ಧಾರೂಢ ಸ್ವಾಮಿ ಮಠ ಹುಬ್ಬಳ್ಳಿ ಇವರು ಈ ಗ್ರಂಥವನ್ನು ಮುದ್ರಿಸಿದ್ದಾರೆ. ತಾವು ಹುಬ್ಬಳ್ಳಿಗೆ ಹೋದಾಗ ಸಿದ್ಧಾರೂಢ ಮಠದಲ್ಲಿ ಈ ಪುಸ್ತಕವು ಸಿಗುತ್ತದೆ. ಅದನ್ನು ತಾವು ತೆಗೆದುಕೊಂಡು ಓದಿರಿ. ಯಾರ್ಯಾರಿಗೆ ಹೋಗಲು ಆಗುವುದಿಲ್ಲವೋ, ಪುಸ್ತಕ ಖರೀದಿಸಲು ಸಾಧ್ಯವಿಲ್ಲವೋ ಅಥವಾ ಓದಲು ಆಗುವುದಿಲ್ಲವೋ ಅವರಿಗಾಗಿ ಚರಿತ್ರೆಯನ್ನು ಕೇಳುವುದಕ್ಕೋಸ್ಕರ ನಾನು ಯೂಟ್ಯೂಬ್ ಮುಖಾಂತರ ಹೇಳ್ತಾ ಇದ್ದೇನೆ. ಸಿದ್ಧಾರೂಢ ಚರಿತ್ರೆ ಕೇಳುವುದರಿಂದ ನಿಮ್ಮೆಲ್ಲ ಕಷ್ಟಗಳು ದೂರವಾಗಲಿ. ಆ ಸದ್ಗುರು ಸಿದ್ಧಾರೂಢರು ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ನೀಡಲಿ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವರು ಕೂಡ ತಾವು ಶೇರ್ ಮಾಡಿ. ಪ್ರತಿ ದಿವಸ ತಾವು ಸಿದ್ಧಾರೂಢ ನಾಮವನ್ನು ಜಪಿಸ್ತಾ ಇರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಐವತ್ತಾರನೇ ಅಧ್ಯಾಯವನ್ನು ಹೇಳ್ತೀನಿ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.